ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಜಿ ಎಸ್ ಎಸ್ ಸ್ಟಡಿ ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಾವು ಅರವತ್ತು ಟಾಪಿಕ್ ಸರಣಿಯನ್ನು ಮುಂದುವರಿಸ್ತಾ ಇದ್ದೀವಿ. ಇದು ಹದಿನೆಂಟನೇ ಭಾಗ ಮೂಲಭೂತ ಹಕ್ಕುಗಳು ಅಂತಕ್ಕಂಥದ್ದು. ಭಾರತ ಸಂವಿಧಾನದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಕೇಳ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳ ಮೇಲೆ. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತಕ್ಕಂಥದ್ದು. ಮುಖ್ಯವಾಗಿ ಎಲ್ಲ ವಿಚಾರಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಿದ ಮೂಲಭೂತ ಹಕ್ಕುಗಳ ಮೇಲೆ ಯಾವ ರೀತಿಯಾದಂಥ ಪ್ರಶ್ನೆಗಳ ಕೇಳಬಹುದು. ಆಲ್ರೆಡಿ ಹಿಂದೆ ಪ್ರಶ್ನೆಗಳಾಗಿದ್ದಾವೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡ್ಬೋದು. ಪ್ರಶ್ನೆಗಳು ಯಾವ ಯಾವ ರೀತಿ ಬಂದಿದ್ದಾವಲ್ಲ ಆ ಒಂದು ಇನ್ಫಾರ್ಮೇಷನ್ ಇಟ್ಕೊಂಡು ಇಲ್ಲಿ ಮಾಹಿತಿಯನ್ನು ಕಲೆ ಹಾಕಲಾಗಿದೆ ಅಂತಕ್ಕಂಥದ್ದು. ಕೊನೆಯವರೆಗೆ ವಿಡಿಯೋನ ನೋಡಿ ಅಂತಕ್ಕಂಥದ್ದು. ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೂಲಭೂತ ಹಕ್ಕುಗಳು ಅಂತಕ್ಕಂಥದ್ದು. ಮೂಲಭೂತ ಹಕ್ಕುಗಳು ಅಂತಕ್ಕಂಥದ್ದು ಯಾವ ಭಾಗದಲ್ಲಿ ಕಂಡುಬರುತ್ತದೆ ಅಂತೇಳಿ ಪ್ರಶ್ನೆ ಬಂದರೆ, ಎಸ್, ಮೂರನೇ ಭಾಗದಲ್ಲಿ ಅಂತಕ್ಕಂಥದ್ದು ನೀವಿಲ್ಲಿ ಗುರುತಿಸಬೇಕು. ಯಾವ ಭಾಗದಲ್ಲಿ ಅಂದರೆ ಮೂರನೇ ಭಾಗದಲ್ಲಿ. ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿಯವರೆಗೆ ನಾವು ಮೂಲಭೂತ ಹಕ್ಕುಗಳನ್ನು ಕಾಣಬಹುದು ಅಂತಕ್ಕಂಥದ್ದು ಇದು ಕೂಡ ಪ್ರಶ್ನೆ ಆಗಿದೆ. ಹನ್ನೆರಡನೇ ವಿಧಿಯಿಂದ ಮೂವತ್ತೈದನೇ ವಿಧಿಯವರೆಗೆ, ಎಸ್, ಹನ್ನೆರಡನೇ ವಿಧಿಯಿಂದ ಮೂವತ್ತೈದನೇ ವಿಧಿಯವರೆಗೆ ನಾವು ಮೂಲಭೂತ ಹಕ್ಕುಗಳನ್ನು ಕಾಣಬಹುದು ಅಂತಕ್ಕಂಥ ಭಾಗ ಮೂರು, ಹನ್ನೆರಡನೇ ವಿಧಿಯಿಂದ ಮೂವತ್ತೈದನೇ ವಿಧಿಯವರೆಗೆ ನಾವು ಮೂಲಭೂತ ಹಕ್ಕುಗಳನ್ನು ಸಂವಿಧಾನದ ವಿಧಿಗಳಲ್ಲಿ ಕಾಣಬಹುದು ಅಂತಕ್ಕಂಥ. ಮೂಲಭೂತ ಹಕ್ಕುಗಳನ್ನು ಮ್ಯಾಗ್ನಾ ಕಾರ್ಟ್ ಅಂಥೇಳಿ ಕರೆಯಲಾಗ್ತದೆ. ಭಾರತ ಸಂವಿಧಾನದಲ್ಲಿ ಮ್ಯಾಗ್ನಾ ಕಾರ್ಟ್ ಅಂಥೇಳಿ ಮೂಲಭೂತ ಹಕ್ಕುಗಳಿಗೆ ಕರೆಯಲಾಗುತ್ತದೆ. ಮೂಲಭೂತ ಹಕ್ಕುಗಳು ನ್ಯಾಯ ರಕ್ಷಿತವಾಗಿದ್ದಾವೆ ಅಂತಕ್ಕಂಥದ್ದು ಇದು ಕೂಡ ಪ್ರಶ್ನೆ ಆಗಿದ್ದಾವೆ. ಮೂಲಭೂತ ಹಕ್ಕುಗಳು ಯಾವ ಯಾವುದರ ರಕ್ಷಣೆಯಲ್ಲಿದ್ದಾವೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಆಗಿದೆ. ಇವು ನ್ಯಾಯ ರಕ್ಷಿತವಾಗಿದೆ ಅಂತಕ್ಕಂಥ. ಮೂಲಭೂತ ಹಕ್ಕುಗಳಿಗೆ ತೊಂದರೆ ಬಂದರೆ ನೀವು ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ಗಳಲ್ಲಿ ರೀಟ್ಗಳನ್ನು ಹೊರಡಿಸುವ ಮೂಲಕ ನಿಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳಬಹುದು ಅಥವಾ ಮೂಲಭೂತ ಹಕ್ಕುಗಳನ್ನು ನ್ಯಾಯಾಂಗವು ರಕ್ಷಣೆ ಮಾಡುತ್ತದೆ ಅಂತಕ್ಕಂಥದ್ದು. ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಿತ್ತು ಅಂತಕ್ಕಂಥದ್ದು. ಡಿಸೆಂಬರ್ ಹತ್ತನ್ನು ಮ ವಿಶ್ವ ಮಾನವ ಹಕ್ಕುಗಳ ದಿನ ಅಂತೇಳಿ ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತದೆ. ಡಿಸೆಂಬರ್ ಹತ್ತನ್ನು ಯಾವ ದಿನ ಅಂತೇಳಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ಇದು ಕೂಡ ಪ್ರಶ್ನೆ ಆಗಿದೆ ಅಂತಕ್ಕಂಥದ್ದು. ಪ್ರಸ್ತುತ ಎಷ್ಟು ಮೂಲಭೂತ ಹಕ್ಕುಗಳಿದ್ದಾವೆ? ಪ್ರಸ್ತುತ ಎಷ್ಟು ಮೂಲಭೂತ ಹಕ್ಕುಗಳಿದ್ದಾವೆ ಅಂದರೆ ಆರು ಮೂಲಭೂತ ಹಕ್ಕುಗಳನ್ನು ನೋಡ್ತಾ ಇದ್ದೀವಿ. ಮೊದಲು ಎಷ್ಟು ಮೂಲಭೂತ ಹಕ್ಕುಗಳಿದ್ದು ಅಂದರೆ ಏಳು ಮೂಲಭೂತ ಹಕ್ಕುಗಳಿದ್ದು, ಆಸ್ತಿ ಹಕ್ಕನ್ನು ತೆಗೆದುಹಾಕುವುದರ ಮೂಲಕ ಈಗ ಪ್ರಸ್ತುತದಲ್ಲಿ ಆರು ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ನಾವು ಗಮನಿಸಬಹುದು ಅಂತಕ್ಕಂಥದ್ದು. ಮೂಲತಃ ಎಷ್ಟಿತ್ತು ಇಲ್ಲಿ ನೋಡಿ, ಮೂಲತಃ ಏಳು ಮೂಲಭೂತ ಹಕ್ಕುಗಳನ್ನು ಕಂಡು ಬರ್ತಾ ಇತ್ತು.
ಆಸ್ತಿ ಹಕ್ಕು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಲವತ್ತ್ನಾಲ್ಕನೇ ತಿದ್ದುಪಡಿ, ಅಂದರೆ ನಲವತ್ತ್ನಾಲ್ಕನೇ ಸಂವಿಧಾನದ ತಿದ್ದುಪಡಿ ಮಾಡಿ ಮಾಡಿ ತೆಗೆದುಹಾಕಲಾಯಿತು ಅಂತಕ್ಕಂಥದ್ದು. ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಏನು ಮಾಡ್ತಾರೆ, ಅದನ್ನು ಆಸ್ತಿ ಹಕ್ಕು ಅಂತಕ್ಕಂಥದ್ದು ತೆಗೆದುಹಾಕಲಾಯಿತು. ಅದು ಪ್ರಸ್ತುತ ಎಲ್ಲಿದೆ ಅಂತ ಕೇಳಿದ್ರೆ ಆಸ್ತಿ ಹಕ್ಕು ಆಸ್ತಿ ಅಂತಕ್ಕಂಥದ್ದು ಪ್ರಸ್ತುತ ಮುನ್ನೂರು ಎ ವಿಧಿಯಡಿಯಲ್ಲಿ ಅದೊಂದು ಕಾನೂನಿನ ಹಕ್ಕಾಗಿ ಮಾರ್ಪಾಡು ಮಾಡಲಾಗಿದೆ. ಪ್ರಸ್ತುತ ಇವಾಗ ಆಸ್ತಿ ಹಕ್ಕು ಅಂತಕ್ಕಂಥದ್ದು ಏನಾಗಿದೆ ಅಂತೇಳಿ ಇದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು ಆಗಿದೆ ಕೂಡ. ಪ್ರಸ್ತುತ ಇದೊಂದು ಕಾನೂನಿನ ಹಕ್ಕು ಅಂತಕ್ಕಂಥದ್ದು. ಎಸ್, ಆಸ್ತಿ ಹಕ್ಕು ಕಾನೂನಿನ ಹಕ್ಕು ಇದು ಪ್ರಸ್ತುತ ಯಾವ ವಿಧಿಯಲ್ಲಿದೆ ಅಂದರೆ ಮುನ್ನೂರು ಎ ವಿಧಿ ಅಡಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಮೂಲಭೂತ ಹಕ್ಕುಗಳಿಗೆ ತೊಂದರೆಯಾದಾಗ ಎಸ್ ತೊಂದರೆಯಾದಾಗ ಮೂವತ್ತೆರಡನೇ ವಿಧಿಯ ಮೂಲಕ ಮೂವತ್ತೆರಡನೇ ವಿಧಿಯ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ರೀಟ್ಗಳನ್ನು ಹೊರಡಿಸಬಹುದು ಅಂತಕ್ಕಂಥ ಆಲ್ರೆಡಿ ನೋಡಿದ್ದೀವಿ. ಆ ಮೂಲಭೂತ ಹಕ್ಕುಗಳು ನ್ಯಾಯರಕ್ಷಿತವಾಗಿದ್ದಾವೆ ಅಂತೇಳಿ ನೋಡಿದ್ದೀವಿ. ಮೂಲಭೂತ ಹಕ್ಕುಗಳಿಗೆ ತೊಂದರೆ ಉಂಟಾದಾಗ ನೀವು ಮೂವತ್ತೆರಡನೇ ವಿಧಿ ಪ್ರಕಾರ ರೀಟ್ಗಳನ್ನು ಹೊರಡಿಸಬಹುದು ಮೂವತ್ತೆರಡನೇ ವಿಧಿ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ. ಅದೇ ರೀತಿ ಹೈಕೋರ್ಟ್ನಲ್ಲಿ ಇನ್ನೂರ ಇಪ್ಪತ್ತಾರನೇ ವಿಧಿ ಪ್ರಕಾರ ಎಸ್ ಇನ್ನೂರ ಇಪ್ಪತ್ತಾರನೇ ವಿಧಿ ಪ್ರಕಾರ ಹೈಕೋರ್ಟ್ನಲ್ಲಿ ನೀವು ರೀಟ್ಗಳನ್ನು ಹೊರಡಿಸಬಹುದು ಅಂತಕ್ಕಂಥದ್ದು ನಾವು ಗಮನಿಸಬಹುದು. ಮುಂದೆ ನೋಡೋಣ, ನಾವು ಆಲ್ರೆಡಿ ಆರು ಮೂಲಭೂತ ಹಕ್ಕುಗಳು ಇದ್ದಾವೆ ಅಂತಕ್ಕಂಥದ್ದು ಗಮನಿಸಿದ್ವಿ. ನೋಡ್ತಾ ಹೋಗೋಣ ಯಾವ್ಯಾವ ಇದ್ದಾವೆ ಅಂತಕ್ಕಂಥದ್ದು. ಮೊದಲನೇದಾಗಿ ಸಮಾನತೆಯ ಹಕ್ಕು ಅಂತಕ್ಕಂಥದ್ದು. ಎಸ್, ಸಮಾನತೆ ಹಕ್ಕು ಅಂತಕ್ಕಂಥದ್ದು ವಿಧಿ ಹದಿನಾಲ್ಕರಿಂದ ಹದಿನೆಂಟನೇ ವಿಧಿಯಲ್ಲಿ ನಾವು ಮೂಲಭೂತ ಹಕ್ಕುಗಳನ್ನು ಗಮನಿಸಬಹುದು ಅಂತಕ್ಕಂಥದ್ದು. ಎಸ್, ನಾವು ಕೆಲವೊಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಬಹುದು. ಮೂಲಭೂತ ಹಕ್ಕು ಅಥವಾ ಸಮಾನತೆ ಹಕ್ಕು ಅಂತಕ್ಕಂಥದ್ದು ಯಾವ ವಿಧಿಯಡಿಯಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಸಮಾನತೆ ಹಕ್ಕು ಹದಿನಾಲ್ಕನೇ ವಿಧಿಯಿಂದ ಹದಿನೆಂಟನೇ ವಿಧಿಯ ಅಡಿಯಲ್ಲಿ ಕಂಡುಬರುತ್ತದೆ. ಇಲ್ಲಿ ಮುಖ್ಯವಾಗಿ ಒಂದು ಪ್ರಶ್ನೆ ಬರ್ತದೆ, ಅಸ್ಪೃಶ್ಯತೆಯ ಬಗ್ಗೆ ತಿಳಿಸ್ತಕ್ಕಂಥ ವಿಧಿ ಯಾವುದು ಅಂತಕ್ಕಂಥದ್ದು. ಎಸ್, ಹದಿನೇಳನೇ ವಿಧಿ ಅದು ಸಮಾನತೆಯ ಹಕ್ಕಿನ ಅಡಿಯಲ್ಲಿ ಬರ್ತಕ್ಕಂಥದ್ದು, ಇದು ಕೂಡ ಗಮನಿಸಬಹುದು. ಇನ್ನೊಂದು ಸ್ವಾತಂತ್ರ್ಯದ ಹಕ್ಕು, ಎರಡನೇದಾಗಿ ಸ್ವಾತಂತ್ರ್ಯದ ಹಕ್ಕು ಇದು ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಯಲ್ಲಿ ಕಂಡು ಬರ್ತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಶೋಷಣೆ ವಿರುದ್ಧದ ಹಕ್ಕು ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕನೇ ವಿಧಿ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು ಗಮನಿಸಬಹುದು. ಭಾರತವು ಎಲ್ಲ ಧರ್ಮಗಳಿಂದ ಕೂಡಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ತದೆ ಇಪ್ಪತ್ತೈದನೇ ವಿಧಿಯಿಂದ ಇಪ್ಪತ್ತೆಂಟನೇ ವಿಧಿ ಅಂತಕ್ಕಂಥದ್ದು. ಅದೇ ರೀತಿ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು ಅಂತಕ್ಕಂಥದ್ದು ಇಪ್ಪತ್ತೊಂಬತ್ತನೇ ವಿಧಿಯಿಂದ ಮೂವತ್ತನೇ ವಿಧಿ ಅಡಿಯಲ್ಲಿ ಕಂಡುಬರುತ್ತೆ. ಇನ್ನು ಸಾಂವಿಧಾನಿಕ ಪರಿಹಾರದ ಹಕ್ಕು ಅಂತಕ್ಕಂಥದ್ದು ಸಂವಿಧಾನಿಕ ಪರಿಹಾರದ ಹಕ್ಕು ಅಂತಕ್ಕಂಥದ್ದು ಮೂವತ್ತೆರಡನೇ ವಿಧಿಯಲ್ಲಿ ಕಂಡು ಬಂದರೆ, ಇಲ್ಲಿ ಒಟ್ಟಾರೆಯಾಗಿ ಮೂಲಭೂತ ಹಕ್ಕುಗಳು ಅಂತಕ್ಕಂಥದ್ದು ಮೂವ ಎಷ್ಟು ಹನ್ನೆರಡನೇ ವಿಧಿಯಿಂದ ಮೂವತ್ತೈದನೇ ವಿಧಿಯವರೆಗೆ ನಾವು ಕಾಣ್ತಾ ಇದ್ದಿದ್ವಿ. ಈ ಮೂವತ್ತೆರಡನೇ ವಿಧಿಯನ್ನು ಸಂವಿಧಾನದ ಪರಿಹಾರದ ಹಕ್ಕು ಅಂತ ಕರಿತೀವಿ. ಇನ್ನು ಉಳಿದ ಮೂರು ಹಕ್ಕುಗಳು ಮಿಲಿಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥವು, ಅವು ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟನ್ನು ಕೂಡ ಮಾಹಿತಿ ಇಲ್ಲಿ ನೋಡ್ತಾ ಹೋಗ್ತೀವಿ. ಮುಂದೆ ನೋಡೋಣ ಸಮಾನತೆ ಹಕ್ಕು ಅಂತಕ್ಕಂಥದ್ದು. ಎಸ್, ಸಮಾನತೆ ಹಕ್ಕು ಅಂತಕ್ಕಂಥ ಗಮನಿಸಬೇಕಾದ್ರೆ ಇಲ್ಲಿ ಹದಿನಾಲ್ಕನೇ ವಿಧಿ ಏನು ಹೇಳ್ತದ? ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಕಾನೂನಿಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಹಾಗಾಗಿ ಕಾನೂನಿಗೆ ಸರ್ವರು ತಲೆಬಾಗಬೇಕು, ಕಾನೂನು ಯಾರಿಗೂ ಅಸಮಾನತೆಯನ್ನು ಬೆಂಬಲಿಸುವುದಿಲ್ಲ ಅಂತಕ್ಕಂಥದ್ದು. ಅಂದರೆ ಪ್ರತಿಯೊಬ್ಬ ಭಾರತೀಯ ಪ್ರಜೆ ಕೂಡ ಕಾನೂನಿಗೆ ಕಾನೂನಿನ ಮುಂದೆ ಸಮಾನರು ಅಂತಕ್ಕಂಥದ್ದು. ಇಲ್ಲಿ ಯಾರು ಭೇದ ಭಾವ ಮಾಡುವಂತಿಲ್ಲ, ಹೆಚ್ಚು ಕಡಿಮೆ ಅನ್ನುವಂತಿಲ್ಲ, ಇಲ್ಲೆಲ್ಲರೂ ಕೂಡ ಕಾನೂನಿನ ಮುಂದೆ ಸಮಾನರು. ಕಾನೂನು ನಾವು ಏನು ಭಾರತೀಯ ಕಾನೂನಿಗೆ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತದೆ. ಇನ್ನು ಹದಿನೈದನೇ ವಿಧಿ ತಾರತಮ್ಯವನ್ನು ನಿಷೇಧ ಮಾಡ್ತಕ್ಕಂಥದ್ದು. ಎಸ್, ಇಲ್ಲಿ ಮುಖ್ಯವಾಗಿ ಗಮನಿಸಬಹುದು, ಜಾತಿ, ಲಿಂಗ, ಭಾಷೆ, ಹುಟ್ಟಿದ ಸ್ಥಳದ ಆಧಾರ ಮೇಲೆ ಭೇದ ಭಾವವನ್ನು ಅಥವಾ ತಾರತಮ್ಯವನ್ನು ಮಾಡುವಂತಿಲ್ಲ. ನೀನು ಬೇರೆ ರಾಜ್ಯದಲ್ಲಿ ಹುಟ್ಟಿದೀಯಾ, ನಿಂದು ಜಾತಿ ಬೇರೆ ಇದೆ, ನಿನ್ನ ಭಾಷೆ ಬೇರೆ ಇದೆ, ನಿನ್ನ ಸ್ಥಳ ಬೇರೆ ಇದೆ ಅಂತೇಳಿ ಅವರಿಗೆ ಆ ಒಂದು ತಾರತಮ್ಯವನ್ನು ಮಾಡುವಂತಿಲ್ಲ. ಎಲ್ಲರ ಎಲ್ಲರಿಗೂ ಕೂಡ ಒಂದು ಸಮಾನ ದೃಷ್ಟಿಕೋನದಿಂದ ನೋಡಬೇಕು ಅಂತಕ್ಕಂಥದ್ದು ಈ ಹದಿನೈದನೇ ವಿಧಿಯನ್ನು ಹೇಳ್ತದೆ. ತಾರತಮ್ಯವನ್ನು ನಿಷೇಧಿಸಬೇಕು, ತಾರತಮ್ಯ ಮಾಡುವಂತಿಲ್ಲ ಅಂತಕ್ಕಂಥದ್ದು ಹದಿನೈದನೇ ವಿಧಿ ಹೇಳಲಾಗುತ್ತದೆ. ಇನ್ನು ಹದಿನಾರನೇ ವಿಧಿ ಸಾರ್ವಜನಿಕ ಹುದ್ದೆಗಳ ಹುದ್ದೆಗಳಲ್ಲಿ ಸಮಾನ ಅವಕಾಶ ನೀಡಬೇಕು ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಅಂತಕ್ಕಂಥದ್ದು ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಸಾರ್ವಜನಿಕ ಹುದ್ದೆಗಳಲ್ಲಿ ಸಮಾನ ಒಂದು ಅವಕಾಶ ಇರಬೇಕು, ಎಲ್ಲರೂ ಕೂಡ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತದೆ. ಆವಾಗಲೇ ನೋಡ್ತೀವಿ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿಷೇಧಿಸಲಾಗಿದೆ ಅಂತಕ್ಕಂಥದ್ದು. ಅಸ್ಪೃಶ್ಯತೆ ಅಂತಕ್ಕಂಥದ್ದು ಅದು ಆಚರಿಸಬಾರದು. ಯ ಕಾನೂನಿನ ಅಥವಾ ಸಂವಿಧಾನದಲ್ಲಿ ಎಲ್ಲರೂ ಸ ಎಲ್ಲರಿಗೂ ಸಮಾನ ಅವಕಾಶ ಕೊಡಬೇಕು. ಅಸ್ಪೃಶ್ಯತೆ ಆಚರಣೆ ಒಂದು ಅನಿಷ್ಟ ಪದ್ಧತಿ ಅಂತಕ್ಕಂಥದ್ದು ಹೇಳ್ತದೆ. ಅಸ್ಪೃಶ್ಯತೆ ಯಾರೂ ಕೂಡ ಆಚರಣೆ ಮಾಡಬಾರ್ದು ಅಂತಕ್ಕಂಥದ್ದು. ಎಸ್, ಹದಿನೆಂಟನೇ ವಿಧಿ ಬಿರುದುಗಳ ರದ್ದತಿ ಅಂತಕ್ಕಂಥದ್ದು. ಮಿಲಿಟ್ರಿ ಮತ್ತು ಸರ್ಕಾರಿ ಬಿರುದುಗಳನ್ನು ಹೊರತುಪಡಿಸಿ ಯಾವುದೇ ಒಂದು ರಾಜ್ಯರ ಬಿರುದುಗಳನ್ನಾಗಿರ್ಬೋದು ಅಥವಾ ಪ್ರಶಸ್ತಿಗಳ ಹೆಸರುಗಳನ್ನಾಗಿ ಇಟ್ಕೊಂಡು ಅಡ್ಡಾಡಬಾರ್ದು ಅಂತಕ್ಕಂಥದ್ದು. ಬಿರುದುಗಳು ಯಾರು ಇಟ್ಕೋಬಾರ್ದು ಅಂತಕ್ಕಂಥದ್ದು. ಇದು ಬಿರುದುಗಳ ರದ್ದತಿ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ.
ಇನ್ನು ಎರಡನೇದಾಗಿ ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು ನೋಡ್ತೀವಿ. ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಯಲ್ಲಿ ಕಾಣಬಹುದಾಗಿದೆ. ಎಸ್, ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಯಲ್ಲಿ ಹತ್ತೊಂಬತ್ತನೇ ವಿಧಿಯಲ್ಲಿ ಆರು ಮೂಲಭೂತ ಅಥವಾ ಆರು ಸ್ವಾತಂತ್ರ್ಯಗಳನ್ನು ನೋಡಬಹುದು. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು, ಅಸ್ತ್ರಗಳಿಲ್ಲದೆ ಶಾಂತಿಯುತವಾಗಿ ಒಂದೆಡೆ ಸೇರುವ ಸ್ವಾತಂತ್ರ್ಯ ಆಗಿರ್ಬೋದು, ಸಂಘ ಸಂಸ್ಥೆಗಳ ರಚಿಸುವ ಸ್ವಾತಂತ್ರ್ಯ ಆಗಿರ್ಬೋದು, ಭಾರತದಾದ್ಯಂತ ಚಲಿಸುವ ಸ್ವಾತಂತ್ರ್ಯ ಆಗಿರ್ಬೋದು, ಭಾರತ ಯಾವುದೇ ಭಾಗದಲ್ಲಿ ವಾಸಿಸುವ ಮತ್ತು ಖಾಯಂ ನೆಲೆಸುವ ಸ್ವಾತಂತ್ರ್ಯ ಆಗಿರ್ಬೋದು, ಯಾವುದೇ ವೃತ್ತಿ ನಡೆಸುವ ಅಥವಾ ಯಾವುದೇ ವಾಣಿಜ್ಯ ಅಥವಾ ವ್ಯವಹಾರದಲ್ಲಿ ತೊಡಗಿಕೊಳ್ಳುವ ಸ್ವಾತಂತ್ರ್ಯ ಆಗಿರ್ಬೋದು. ಇಲ್ಲಿ ನೋಡ್ತಾ ಹೋಗ್ತೀವಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಯಾವುದೇ ಒಂದು ತಪ್ಪು ಕಂಡು ಬಂದರೆ ನೀವು ಪ್ರಶ್ನೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇದೆ, ಮಾತನಾಡ್ತಕ್ಕಂಥ ಸ್ವಾತಂತ್ರ್ಯ ಇದೆ, ಇದನ್ನು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಕ್ಕಂಥ ಸ್ವಾತಂತ್ರ್ಯ ಇದೆ ಅಂತಕ್ಕಂಥದ್ದು ಮೊದಲನೇದಾಗಿ ಹೇಳ್ತದೆ. ಇನ್ನು ಅಸ್ತ್ರಗಳಿಲ್ಲದೆ ಶಾಂತಿಯುತವಾಗಿ ಒಂದೆಡೆ ಸಭೆಯನ್ನು ಸೇರಬಹುದು. ನಿಮ್ಮ ಗ್ರಾಮ ಅಥವಾ ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ನಿಮ್ಮ ಒಂದು ರಾಜ್ಯದಲ್ಲಿ ಶಾಂತಿಯುತವಾಗಿ ಒಂದು ಸಭೆಯನ್ನು ಸೇರತಕ್ಕಂಥ ಸ್ವಾತಂತ್ರ್ಯ, ನಿಮ್ಮದೇ ಧರ್ಮ ಆಗಿರ್ಬೋದು, ನಿಮ್ಮದೇ ಒಂದು ಗುಂಪಾಗಿರ್ಬೋದು, ಆ ಗುಂಪಿನಲ್ಲಿ ಯಾವುದೇ ಅಸ್ತ್ರಗಳಿಲ್ಲದೆ ಸ ಅಂದರೆ ಶಾಂತಿಯುತವಾಗಿ ಸಭೆ ಸೇರಿ ನಿಮ್ಮದೇ ಆದಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು, ಏನೇ ಆಗಲಿ, ಸಭೆ ಸಮಾರಂಭ ಆಗಿರ್ಬೋದು, ಶಾಂತಿಯುತವಾಗಿ ಆಚರಿಸಿಕೊಳ್ಳೋಕ್ಕೆ ಒಂದು ಸ್ವಾತಂತ್ರ್ಯ ಇದೆ ಅಂತಕ್ಕಂಥದ್ದು ಹೇಳಲಾಗುತ್ತದೆ. ಇನ್ನು ಸಂಘ ಮತ್ತು ಸಂಸ್ಥೆಗಳ ರಚಿಸುವ ಸ್ವಾತಂತ್ರ್ಯ, ಕೆಲವೊಂದು ಒಂದು ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ತಾಲೂಕು ಮಟ್ಟದಲ್ಲಾಗಿರ್ಬೋದು ಸಂಘ ಸಂಸ್ಥೆಗಳಂಥೇಳಿ ರಚನೆ ಮಾಡಿಕೊಂಡಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯ ಇದೆ, ಒಂದು ಸಂಘನ ರಚನೆ ಮಾಡ್ಕೋಬೋದು, ಒಂದು ಸಂಸ್ಥೆನ ರಚನೆ ಮಾಡ್ಕೊಳ್ಳೋಕ್ಕೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಇಲ್ಲಿ ಸಂವಿಧಾನದಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಭಾರತದಾದ್ಯಂತ ಚಲಿಸುವ ಸ್ವಾತಂತ್ರ್ಯ ಅಂತಕ್ಕಂಥದ್ದು, ನೀವು ಯಾವುದೇ ರಾಜ್ಯದಿಂದ ಯಾವುದೇ ರಾಜ್ಯಕ್ಕೂ ಕೂಡ ಅಥವಾ ಇಡೀ ಭಾರತ ದೇಶಾದ್ಯಂತ ಸಂಪೂರ್ಣವಾಗಿ ಸಂಚರಿಸ್ತಕ್ಕಂಥ ಸ್ವಾತಂತ್ರ್ಯ ಇದೆ. ಎಲ್ಲಿಯೂ ಕೂಡ ನಿಮ್ಮನ್ನು ಅಡ್ಡಿಪಡಿಸಲ್ಲ, ಯಾರೂ ಕೂಡ ಪ್ರಶ್ನೆಯನ್ನು ಕೇಳಲ್ಲ, ನೀನು ಯಾಕೆ ಇಲ್ಲಿಗೆ ಹೊಂಟಿದ್ಯಾ, ನೀನು ಯಾವ ಯಾವ ರಾಜ್ಯದವನು, ಇಲ್ಲಿಗೆ ಯಾಕೆ ಬಂದಿ ಅಂತ ಯಾರೂ ಪ್ರಶ್ನೆ ಮಾಡಲ್ಲ. ಯಾವ ರಾಜ್ಯಕ್ಕೂ ಕೂಡ ನೀವು ಪ್ರವಾಸವನ್ನು ಕೈಗೊಳ್ಳಬಹುದು, ಸಂಪೂರ್ಣವಾಗಿ ಭಾರತ ತುಂಬೆಲ್ಲ ನೀವು ಅಡ್ಡಾಡಬಹುದು ಅಂತಕ್ಕಂಥದ್ದು ಇಲ್ಲಿ ಸಂಪೂರ್ಣವಾಗಿ ಭಾರತದಂತ ಚಲಿಸುವ ಸ್ವಾತಂತ್ರ್ಯ ಅಂತೇಳಿ ಕೊಡಲಾಗಿದೆ. ಇನ್ನು ಭಾರತದ ಯಾವುದೇ ಭಾಗದಲ್ಲಿ ವಾಸಿಸುವ ಮತ್ತು ಖಾಯಂ ನೆಲೆಸುವ ಸ್ವಾತಂತ್ರ್ಯ, ನಿಮ್ಮ ಗ್ರಾಮ ಅಥವಾ ನಿಮ್ಮ ಹಳ್ಳಿಯಲ್ಲಿ ನಿಮಗೆ ಕೆಲಸ ಅಥವಾ ಉದ್ಯೋಗ ಏನೋ ದೊರೆಯದೇ ಇದ್ದಾಗ ನೀವು ಬೇರೆ ಒಂದು ರಾಜ್ಯ ಅಥವಾ ಬೇರೆ ಒಂದು ಕಡೆ ಹೋಗಿ ನೆಲೆಸಿ ಅಲ್ಲಿ ಸಂಪೂರ್ಣವಾಗಿ ನೀವು ವಾಸಿಸ್ತಕ್ಕಂಥ ಸ್ವಾತಂತ್ರ್ಯ ಇದೆ. ನಿಮ್ಮೂರಲ್ಲೇ ಹುಟ್ಟಿದ್ರೆ ನೀವು ಅಲ್ಲೇ ಇರಬೇಕಂತ ಯಾವುದೇ ಕಟ್ಟಳೆ ಇಲ್ಲ. ನಿಮಗೆ ಸ್ವ ಅಂದರೆ ನಿಮ್ಗೆ ಎಲ್ಲಿ ಇರೋಕ್ಕೆ ಇಚ್ಛೆ ಪಡ್ತಿರಲ್ಲ ಅಲ್ಲಿ ಹೋಗಿ ನೆಲೆಸಬಹುದು ಅಂತಕ್ಕಂಥದ್ದು, ಖಾಯಂ ನೆಲೆಸುವ ಸ್ವಾತಂತ್ರ್ಯ ಕೂಡ ಅಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಯಾವುದೇ ವೃತ್ತಿ ನಡೆಸುವ ಅಥವಾ ಯಾವುದೇ ವಾಣಿಜ್ಯ ಅಥವಾ ವ್ಯವಹಾರದಲ್ಲಿ ತೊಡಗಿಕೊಳ್ಳುವ ಸ್ವಾತಂತ್ರ್ಯ ಅಂತಕ್ಕಂಥದ್ದು, ಅಂದರೆ ನಿಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ವ್ಯಾಪಾರಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಸಂಪೂರ್ಣವಾಗಿ ನಿಮಗೆ ಸ್ವಾತಂತ್ರ್ಯವನ್ನು ನೀಡಲಾಗಿದೆ ಅಂತಕ್ಕಂಥದ್ದು.
ಇಲ್ಲಿ ನೋಡ್ತಾ ಹೋಗ್ತೀವಿ ಪ್ರಮುಖ ವಿಧಿಗಳು. ಇಪ್ಪತ್ತನೇ ವಿಧಿ ಅಪರಾಧಿಗಳ ರಕ್ಷಣೆ ಕುರಿತು ಹೇಳ್ತಕ್ಕಂಥ ವಿಧಿಯಾಗ್ಯದ. ಅಪರಾಧದ ಸಂದರ್ಭದಲ್ಲಿ ಅವರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಆ ವಿಧಿ ಕೂಡ ಇಲ್ಲಿ ಹೇಳಲಾಗ್ತದೆ. ಇಪ್ಪತ್ತೊಂದನೇ ವಿಧಿ ಜೀವಿಸುವ ಹಕ್ಕು ಅಂತಕ್ಕಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಜೀವಿಸಬೇಕಾ ಜೀವನ ಒಂದು ಹಕ್ಕನ್ನು ನೀಡಲಾಗ್ಯದ. ಇಪ್ಪತ್ತೊಂದು ಎ ವಿಧಿ ಅಂತಕ್ಕಂಥದ್ದು ಶಿಕ್ಷಣದ ಹಕ್ಕು ಅಂತಕ್ಕಂಥೇಳಿ ಕರೆಯಲಾಗ್ತದೆ. ಪ್ರಮುಖವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಹಕ್ಕು ಇಪ್ಪತ್ತೊಂದು ಎ ವಿಧಿ ಅಂತಕ್ಕಂಥದ್ದು ಯಾವುದರ ಕುರಿತು ಹೇಳಲಾಗುತ್ತದೆ ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಅದು ಶಿಕ್ಷಣದ ಹಕ್ಕಾಗ್ಯದ. ಇನ್ನು ಇಪ್ಪತ್ತೆರಡನೇ ವಿಧಿ ಬಂಧಿಸಿದ ವ್ಯಕ್ತಿಯ ರಕ್ಷಣೆ ಅಂತಕ್ಕಂಥದ್ದು. ಬಂಧನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಬೇಲ್ ಮುಖಾಂತರ ಒಂದು ಬಿಡುಗಡೆ ಮಾಡ್ತಾರಲ್ಲ, ಆ ಬಂಧನದ ವ್ಯಕ್ತಿಯ ರಕ್ಷಣೆ ಕುರಿತು ಇಲ್ಲಿ ಹೇಳಲಾಗುತ್ತದೆ ಅಂತಕ್ಕಂಥದ್ದು. ಮುಂದೆ ನೋಡೋಣ ಶೋಷಣೆ ವಿರುದ್ಧದ ಹಕ್ಕು. ಶೋಷಣೆ ವಿರುದ್ಧದ ಹಕ್ಕು ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕನೇ ವಿಧಿಗಳಲ್ಲಿ ನಾವು ಕಾಣಬಹುದು. ಇಪ್ಪತ್ತ್ನಾಲ್ಕನೇ ಪರಿಚ್ಛೇದಗಳಲ್ಲಿ ಇದರ ಬಗ್ಗೆ ವಿವರಣವಾಗಿ ನೀಡಲಾಗ್ಯದ ಅಂತಕ್ಕಂಥದ್ದು. ಇಪ್ಪತ್ತ್ಮೂರರಲ್ಲಿ ಏನು ನೋಡ್ತೀವಿ, ಜೀತ ಪದ್ಧತಿ ನಿಷೇಧ ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ಒತ್ತಾಯಪೂರ್ವಕವಾಗಿ ಕೆಲಸಕ್ಕೆ ಇಟ್ಕೊಳ್ಳೋದು ಅಪರಾಧ ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತದೆ. ಜೀತ ಪದ್ಧತಿ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಅದನ್ನು ರದ್ದುಪಡಿಸಲಾಯಿತು ಅಂತಕ್ಕಂಥದ್ದು. ಇನ್ನು ಬಾಲಕಾರ್ಮಿಕ ಪದ್ಧತಿ, ಎಸ್ ಬಾಲಕಾರ್ಮಿಕ ಪದ್ಧತಿ ನಿಷೇಧ ಮಾಡಲಾಗಿದೆ. ಹದಿನೆಂಟು ವರ್ಷಕ್ಕಿಂತ ಕೆಳಮಟ್ಟದ ಬಾಲಕರನ್ನು ದುಡಿಮೆಗಿಟ್ಟುಕೊಳ್ಳೋದು ಅಪರಾಧ ಅಂತಕ್ಕಂಥದ್ದು ಸಂವಿಧಾನದಲ್ಲಿ ಇಪ್ಪತ್ತ್ನಾಲ್ಕನೇ ವಿಧಿ ಹೇಳಲಾಗುತ್ತದೆ. ಇನ್ನು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥ ನೋಡ್ತೀವಿ. ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿಗಳಲ್ಲಿ ಇದರ ಬಗ್ಗೆ ಗಮನಿಸಬಹುದು. ಇಪ್ಪತ್ತೈದನೇ ವಿಧಿ ಏನು ಹೇಳ್ತದೆ, ಯಾವುದೇ ಧರ್ಮವನ್ನು ಸ್ವೀಕರಿಸಬಹುದು, ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಇದೆ. ಅಂದರೆ ಸಂಪೂರ್ಣವಾಗಿ ಯಾವುದೇ ಧರ್ಮ ಬೇಕಾದರೂ ಆ ಧರ್ಮದ ಗುಣ, ಹಾವಭಾವ ಆಗಿರ್ಬೋದು, ನಡೆದುಕೊಳ್ಳತಕ್ಕಂಥ ರೀತಿ ಆಗಿರ್ಬೋದು, ಅವು ನಿಮಗೆ ಇಷ್ಟ ಆಗ್ಬೋದು. ನೀವು ಯಾವುದೇ ಧರ್ಮ ಬೇಕಾದರೂ ಸ್ವೀಕಾರ ಮಾಡಬಹುದು ಅಂತಕ್ಕಂಥದ್ದು ಸಂವಿಧಾನದಲ್ಲಿ ಇಪ್ಪತ್ತೈದನೇ ವಿಧಿ ತಿಳಿಸಲಾಗುತ್ತದೆ ಅಂತಕ್ಕಂಥದ್ದು. ಇನ್ನು ಇಪ್ಪತ್ತಾರನೇ ವಿಧಿ ಧರ್ಮದ ಹೆಸರಿನಲ್ಲಿ ಆಸ್ತಿಯನ್ನು ಸಂಪಾದಿಸುವುದು. ಯಾವುದೇ ಧರ್ಮ ಆಗಿರ್ಬೋದು, ಅದು ಹಿಂದೂ, ಮುಸ್ಲಿಂ, ಜೈನ್, ಕ್ರಿಶ್ಚಿಯನ್ ಯಾವುದೇ ಧರ್ಮ ಆಗಿರ್ಬೋದು, ಧರ್ಮದ ಹೆಸರಿನಲ್ಲಿ ಆಸ್ತಿಯನ್ನು ಸಂಪಾದಿಸ್ ಸಂಪಾದನೆ ಮಾಡ್ತಕ್ಕಂಥದ್ರ ಬಗ್ಗೆ ಏನು ಹೇಳ್ತದ ಇಪ್ಪತ್ತಾರನೇ ವಿಧಿ ತಿಳಿಸಲಾಗುತ್ತದೆ. ಇನ್ನು ಇಪ್ಪತ್ತೇಳನೇ ವಿಧಿ ಒತ್ತಾಯಪೂರ್ವಕವಾಗಿ ತೆರಿಗೆಯನ್ನು ಪಡೆಯುವಂತಿಲ್ಲ. ನೀವು ನಮ್ಮ ಥರ ಧರ್ಮದವರಿದ್ದೀರಿ, ನೀವು ಈ ಧರ್ಮಕ್ಕೆ ತೆರಿಗೆಯನ್ನು ಕೊಡಬೇಕು, ಇಷ್ಟು ವಂತಿಗೆಯನ್ನು ಕೊಡಬೇಕು ಅಂತೇಳಿ ಯಾರ ಮೇಲೇನೂ ಬಲವಂತ ಮಾಡುವಂತಿಲ್ಲ, ಒತ್ತಾಯ ಮಾಡುವಂತಿಲ್ಲ ಅಂತಕ್ಕಂಥದ್ದು ಇಪ್ಪತ್ತೇಳನೇ ವಿಧಿ ತಿಳಿಸಲಾಗುತ್ತದೆ. ಇನ್ನು ಇಪ್ಪತ್ತೆಂಟನೇ ವಿಧಿ ಎಸ್ ಧಾರ್ಮಿಕ ಬೋಧನೆ ಮಾಡುವಂತಿಲ್ಲ.
ಧರ್ಮದ ಬಗ್ಗೆ ಬೋಧನೆಗಳನ್ನು ಮಾಡುವಂತಿಲ್ಲ. ಈ ಧರ್ಮ ಶ್ರೇಷ್ಠವಾದುದು, ಆ ಧರ್ಮ ಶ್ರೇಷ್ಠವಾದುದು, ತಮ್ಮ ತಮ್ಮ ಧರ್ಮದ ಬಗ್ಗೆ ಬೋಧನೆಗಳನ್ನು ಮಾಡುವಂತಿಲ್ಲ, ಧಾರ್ಮಿಕ ಬೋಧನೆಗಳನ್ನು ಮಾಡುವಂತಿಲ್ಲ. ಶೈಕ್ಷಣಿಕ ಬೋಧನೆ ಮಾಡ್ಬೋದು ಅಥವಾ ಧರ್ಮ ಧರ್ಮ ಆಧಾರಿತ ಬೋಧನೆ ಮಾಡುವಂತಿಲ್ಲ ಅಂತಕ್ಕಂಥದ್ದು ಇಲ್ಲಿ ಇಪ್ಪತ್ತೆಂಟನೇ ವಿಧಿಯಲ್ಲಿ ಹೇಳಲಾಗುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಇಪ್ಪತ್ತೈದನೇ ವಿಧಿ ಯಾವುದೇ ಧರ್ಮವನ್ನು ಸ್ವೀಕಾರ ಮಾಡ್ಬೋದು ಅಥವಾ ಧಾರ್ಮಿಕ ಬೋಧನೆ ಮಾಡುವಂತಿಲ್ಲ ಅಂತಕ್ಕಂಥದ್ದು ಇಪ್ಪತ್ತೆಂಟನೇ ವಿಧಿ ಹೇ ಇಲ್ಲಿ ತಿಳಿಸಲಾಗಿದೆ. ಮುಂದೆ ನೋಡ್ತಾ ಹೋಗೋಣ, ಸಾಂಸ್ಕೃತಿಕ ಶೈಕ್ಷಣಿಕ ಹಕ್ಕು ಅಂತಕ್ಕಂಥದ್ದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ವಿಧಿಗಳಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಇಪ್ಪತ್ತೊಂಬತ್ತನೇ ವಿಧಿ ಏನು ಹೇಳುತ್ತೆ? ಅಲ್ಪಸಂಖ್ಯಾತರ ಹಿತರಕ್ಷಣೆ ಅಂತಕ್ಕಂಥದ್ದು. ಅಲ್ಪಸಂಖ್ಯಾತರ ಹಿತರಕ್ಷಣೆ ಮಾಡಬೇಕಾಗುತ್ತೆ. ಸರ್ಕಾರಗಳಾಗಿರ್ಬೋದು, ಸಂಖ್ಯೆಯಿಂದ ಆ ಒಂದು ಕಡಿಮೆ ಇರುವಂಥವರನ್ನು ಆ ಒಂದು ಅಲ್ಪಸಂಖ್ಯಾತರ ಅಂತ ಕರಿತೀವಿ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರನ್ನು ಮೇಲ್ವರ್ಗಕ್ಕೆ ತರೋದಕ್ಕೆ ಒಂದು ರಕ್ಷಣೆ, ಹಿತರಕ್ಷಣೆ ಕಾಪಾಡಿಕೊಳ್ತಕ್ಕಂಥದ್ದು ಸರ್ಕಾರಗಳ ಜವಾಬ್ದಾರಿಯಾಗಿರ್ತದೆ ಅಂತಕ್ಕಂಥದ್ದು ಇಪ್ಪತ್ತೊಂಬತ್ತನೇ ವಿಧಿಯಲ್ಲಿ ಹೇಳಲಾಗಿದೆ. ಇನ್ನು ಮೂವತ್ತನೇ ವಿಧಿ ತಾರತಮ್ಯ ಮಾಡುವಂತಿಲ್ಲ ಅಂತಕ್ಕಂಥದ್ದು. ಸಾಂಸ್ಕೃತಿಕವಾಗಿ ಮತ್ತು ಶೈಕ್ಷಣಿಕ ವಿಚಾರಗಳಲ್ಲಿ ಯಾರನ್ನು ಕೂಡ ತಾರತಮ್ಯ ಮಾಡುವಂತಿಲ್ಲ, ಭೇದ ಭಾವ ಮಾಡುವಂತಿಲ್ಲ ಅಂತಕ್ಕಂಥದ್ದು ಮೂವತ್ತನೇ ವಿಧಿ ಹೇಳಲಾಗಿದೆ. ಇನ್ನು ಸಂವಿಧಾನದ ಪರಿಹಾರದ ಹಕ್ಕನ್ನು ನೋಡ್ತೀವಿ. ಮೂವತ್ತೆರಡನೇ ವಿಧಿ ಈಗ ಗಮನಿಸಬಹುದು. ಈ ಮೂವತ್ತೆರಡನೇ ವಿಧಿಯನ್ನು ಸಂವಿಧಾನದ ಪರಿಹಾರದ ಹಕ್ಕು ಅಂತೇಳಿ ಕರೆಯಲಾಗುತ್ತದೆ. ಈ ಹಕ್ಕು ಮೇಲಿನ ಎಲ್ಲ ಹಕ್ಕುಗಳ ಅನುಷ್ಠಾನಕ್ಕೆ ಸಂವಿಧಾನ ಪರಿಹಾರವನ್ನು ಪಡೆಯುವ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತಕ್ಕಂಥದ್ದು. ಅಂದರೆ ಮೇಲೆ ಕೊಟ್ಟಿರ್ತಕ್ಕಂಥ ಐದು ಮೂಲಭೂತ ಹಕ್ಕುಗಳಿಗೆ ಏನಾದರೂ ತೊಂದರೆ ಆದಾಗ ನೀವು ಆರನೇ ಮೂಲಭೂತ ಹಕ್ಕು ಸಂವಿಧಾನದ ಪರಿಹಾರ ಹಕ್ಕು ಅಂತಕ್ಕಂಥದ್ದನ್ನು ಅಸ್ತ್ರವಾಗಿ ಬಳಸ್ಕೊಳ್ಬಹುದು ಅಂತಕ್ಕಂಥದ್ದು ತಿಳಿಸಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂದರೆ, ಈ ಮೂವತ್ತೆರಡನೇ ವಿಧಿ ಏನು ಇದೆಯಲ್ಲ, ಇದು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಕರೀತಿದ್ದಾರೆ. ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಅಂದರೆ ದೇಹಕ್ಕೆ ಆತ್ಮ ಮತ್ತು ಹೃದಯ ಎಷ್ಟು ಮುಖ್ಯ ಇರ್ತಾವಲ್ಲ, ಈ ಮೂವತ್ತೆರಡನೇ ವಿಧಿ ಕೂಡ ಸಂವಿಧಾನಕ್ಕೆ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಅಥವಾ ಮೂಲಭೂತ ಹಕ್ಕುಗಳಿಗೆ ಅಷ್ಟೇ ಮಹತ್ವದಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಮಹತ್ವದ ನಿರ್ಧಾರಗಳಲ್ಲಿ ಒಂದಾಗಿರುತ್ತೆ. ಮುಂದೆ ನೋಡೋದಾದರೆ ರೀಟ್ಗಳು ಅಥವಾ ರೀಟ್ಗಳನ್ನು ಕನ್ನಡದಲ್ಲಿ ತಡೆಯಾಜ್ಞೆಗಳು ಅಂತೇಳಿ ಕರೆಯಲಾಗ್ತದೆ. ಪ್ರಮುಖವಾಗಿ ರೀಟ್ಗಳನ್ನು ಬಳಸುವ ಉದ್ದೇಶ ಏನು, ರೀಟ್ಗಳಿಂದ ಏನು ಉಪಯುಕ್ತ ಉಪಯೋಗ ಇದೆ, ಅವುಗಳನ್ನು ಯಾವ ರೀತಿಯಾಗಿ ಬಳಸ್ಬೋದು ಅಂತಕ್ಕಂಥದ್ದನ್ನು ಎಲ್ಲವೂ ಕೂಡ ನೋಡ್ತಾ ಹೋದ್ವಿ. ಸಂವಿಧಾನದಲ್ಲಿ ಎಷ್ಟು ರೀಟ್ಗಳಿದ್ದಾವೆ ಅಂದರೆ ಐದು ಪ್ರಮುಖ ರೀಟ್ಗಳನ್ನು ನಾವು ಗಮನಿಸಬಹುದು. ಭಾರತೀಯ ಸಂವಿಧಾನ ಆರ್ಟಿಕಲ್ ಮೂವತ್ತೆರಡು ಮತ್ತು ಇನ್ನೂರ ಇಪ್ಪತ್ತಾರು ಅಡಿಯಲ್ಲಿ ರೀಟ್ಗಳನ್ನು ಹೊರಡಿಸಬಹುದು ಅಂತಕ್ಕಂಥದ್ದು ಆಲ್ರೆಡಿ ನೋಡಿದ್ದೀವಿ ನಾವು. ಎಷ್ಟು ಸುಪ್ರೀಂ ಕೋರ್ಟ್ನಲ್ಲಿ ಮೂವತ್ತೆರಡನೇ ವಿಧಿ ಪ್ರಕಾರ ಮತ್ತು ಇನ್ನೂರ ಇಪ್ಪತ್ತಾರನೇ ವಿಧಿ ಪ್ರಕಾರ ಹೈಕೋರ್ಟ್ಗಳಲ್ಲಿ ಸಂವಿಧಾನಕ್ಕೆ ಧಕ್ಕೆ ಆದ ಕಾರಣ ನೀವು ರೀಟ್ಗಳನ್ನು ಹೊರಡಿಸಬಹುದು ಅಂತಕ್ಕಂಥದ್ದು ಗಮನಿಸಿದ್ವಿ. ಮೂಲಭೂತ ಹಕ್ಕುಗಳ ಉಲ್ಲಂಘನೆ ವಿರುದ್ಧ ಸುಪ್ರೀಂ ಕೋರ್ಟ್ ಮತ್ತು ಉಚ್ಚ ನ್ಯಾಯಾಲಯಗಳನ್ನು ಸಂಪರ್ಕಿಸಲು ಜನರಿಗೆ ಅವಕಾಶವನ್ನು ನೀಡ್ತಕ್ಕಂಥ ವಿಧಿಗಳು ಇವು ಆಗಿವೆ ಅಂತಕ್ಕಂಥದ್ದು ಗಮನಿಸಬಹುದು. ರೀಟ್ಗಳ ಉದ್ದೇಶವೇನು? ರೀಟ್ಗಳ ಉದ್ದೇಶ ಏನನ್ನು ಹೇಳ್ಕೊಡ್ತದೆ ಅಂದರೆ ಮೂಲಭೂತ ಹಕ್ಕುಗಳನ್ನು ಎತ್ತಿ ಹಿಡಿಯುವುದು ಮತ್ತು ರಕ್ಷಿಸುವುದು ಇದರ ಉದ್ದೇಶ ಆಗಿದೆ. ಇನ್ನು ಎರಡನೇದಾಗಿ ವ್ಯಕ್ತಿಗಳು ಕಾನೂನು ಬಾಹಿರವಾಗಿ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡ್ರೆ ಅದನ್ನು ನಿಗ್ರಹಿಸೋದಕ್ಕೆ ಇದನ್ನು ಬಳಸಬಹುದು. ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದರೆ ಅವುಗಳನ್ನು ನಿಗ್ರಹಿಸೋದಕ್ಕೆ ಈ ಒಂದು ರೇಟ್ಗಳನ್ನು ಬಳಸಿಕೊಳ್ಳಬಹುದು. ಇನ್ನು ನ್ಯಾಯಾಲಯಗಳು ಹೆಚ್ಚಿನ ಅಧಿಕಾರ ವ್ಯಾಪ್ತಿಯನ್ನು ತಡೆ ಹಿಡಿಯುವುದು ಅಂದರೆ ಕೆಳ ನ್ಯಾಯಾಲಯಗಳು ಮೇಲ್ನ್ಯಾಯಾಲಯಗಳ ಒಂದು ವ್ಯಾಪ್ತಿಯನ್ನು ಮೀರಿಬಿಟ್ಟು ಏನಾದರೂ ಚಟುವಟಿಕೆ ಮಾಡ್ತಾಯಿದ್ರೆ ಅವುಗಳನ್ನು ತಡೆತಕ್ಕಂಥ ಕಾರ್ಯ ಮಾಡಲಾಗುತ್ತದೆ. ಇನ್ನು ಸಾರ್ವಜನಿಕ ಕಚೇರಿಗಳು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವಂತೆ ಆದೇಶ ನೀಡ್ತಕ್ಕಂಥದ್ದು. ಸಾರ್ವಜನಿಕ ಕಚೇರಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವಂತೆ ಆದೇಶ ನೀಡುವುದು ಇವು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟುಗಳ ಒಂದು ಜವಾಬ್ದಾರಿ ಅಥವಾ ಉದ್ದೇಶ ಆಗ್ಯದ. ಈ ರೀಟ್ಗಳನ್ನು ಹೊರಡಿಸುವ ಉದ್ದೇಶನೇ ಇದು ಆಗಿರುತ್ತೆ. ಮತ್ತು ಕಾ ಕೆಳ ನ್ಯಾಯಾಲಯಗಳು ಮತ್ತು ನ್ಯಾಯ ಮಂಡಳಿಗಳು ಕಾನೂನು ಬಾಹಿರ ಶಿಕ್ಷೆಯನ್ನು ತಡೆಯುವುದು ಅಂತಕ್ಕಂಥದ್ದು. ಕಾನೂನುಬದ್ಧ ಬಂಧನದಲ್ಲಿರುವ ಜನರ ಮೇಲಿನ ದೌರ್ಜನ್ಯವನ್ನು ನಿಗ್ರಹಿಸುವುದು ಕೂಡ ಇದರ ಒಂದು ಉದ್ದೇಶವಾಗಿದೆ. ಒಟ್ಟಾರೆಯಾಗಿ ರೀಟ್ಗಳು ಅಂತಕ್ಕಂಥದ್ದು ಅನ್ಯಾಯದ ವಿರುದ್ಧ ನಾವು ಹಾಕ್ತಕ್ಕಂಥ ಒಂದು ತಡೆಗೋಡೆ ಅಂಥೇಳಿ ಹೇಳಬಹುದು. ಪ್ರಸ್ತುತದಲ್ಲಿ ಸಂವಿಧಾನದಲ್ಲಿ ಐದು ರೀಟ್ಗಳನ್ನು ಗಮನಿಸಬಹುದು. ನೋಡ್ತಾ ಇದ್ದೀವಿ ಐದು ರೀಟ್ಗಳು. ಮೊದಲನೇದಾಗಿ ಹೆಬಿಯಸ್ ಕಾರ್ಪಸ್ ಅಂತ ಕರಿತೀವಿ, ಎರಡನೇದಾಗಿ ಮ್ಯಾಂಡಮಸ್ ಅಥವಾ ಆದೇಶ ಅಂತೇಳಿ ಕರೆಯಲಾಗುತ್ತೆ, ಕೋ ವಾರೆಂಟೋ ಮೂರನೇದು, ಸರ್ಸಿಯೋರರಿ ಪ್ರೊಹಿಬಿಷನ್ ಅಥವಾ ನಿಷೇಧ ಅಂತಕ್ಕಂಥದ್ದು ನಾಲ್ಕನೇ ಐದನೇದಾಗಿ. ಒಟ್ಟಾರೆಯಾಗಿ ಐದು ರೀಟ್ಗಳನ್ನು ನಾವು ಗಮನಿಸಬಹುದು. ಇಲ್ಲಿ ನೋಡ್ತಾ ಹೋಗೋಣ ಯಾವ ರೀಟು ಏನನ್ನು ಹೇಳುತ್ತದೆ ಅಂತಕ್ಕಂಥದ್ದು. ಮುಖ್ಯವಾಗಿ ಹೆಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು. ಎಸ್, ಹೆಬಿಯಸ್ ಕಾರ್ಪಸ್, ಒಂದು ನಿಮಿಷ. ಹೆಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು ಏನನ್ನು ಹೇಳಲಾಗುತ್ತೆ, ಈ ಅದರ ಉದ್ದೇಶ ಏನು ಅಂತಕ್ಕಂಥದ್ದು. ಯಾವುದೇ ಬಂಧನ ಪ್ರಕರಣವು ಅಕ್ರಮ ಕಾನೂನುಬದ್ಧತೆಯನ್ನು ನಿರ್ಧರಿಸಲು ಮ್ಯಾಜಿಸ್ಟ್ರೇಟ್ನೊಂದಿಗೆ ಅನುಸರಿಸಲು ವಾರೆಂಟ್ ಮಾಡುತ್ತದೆ ಅಂತಕ್ಕಂಥದ್ದು. ವ್ಯಕ್ತಿ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಮ್ಯಾಜಿಸ್ಟ್ರೇಟ್ ಮಾಹಿತಿಗೆ ನೀಡಬೇಕು ಮತ್ತು ಸಮಾಲೋಚಿಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಹೇಳ್ತದೆ. ಅಂದರೆ ಯಾವುದೇ ಬಂಧನದಲ್ಲಿ ಇರತಕ್ಕಂಥ ವ್ಯಕ್ತಿಯ ಅಥವಾ ಕಾಣೆಯಾಗಿರ್ತಕ್ಕಂಥ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಮ್ಯಾಜಿಸ್ಟ್ರೇಟ್ ಅಥವಾ ಕೋರ್ಟ್ ಮುಂದೆ ಹಾಜರುಪಡಿಸಬೇಕು ಅಂತಕ್ಕಂಥದ್ದು ಹೆಬಿಯಸ್ ಕಾರ್ಪಸ್ನ ಉದ್ದೇಶವಾಗಿದೆ. ಇನ್ನು ಎರಡನೇದಾಗಿ ಅಪರಾಧಗಳನ್ನು ಮಾಡದೆ ಅಥವಾ ಯಾವುದೇ ಕಾನೂನು ಉಲ್ಲಂಘಿಸದೆ ಬಂಧಿಸಲ್ಪಟ್ಟ ಯಾವುದೇ ವ್ಯಕ್ತಿಯನ್ನು ಬಿಡುಗಡೆ ಮಾಡಲು ಹೆಬಿಯಸ್ ಕಾರ್ಪಸ್ ಅನುಮತಿಸುತ್ತದೆ ಅಂತಕ್ಕಂಥದ್ದು. ಇವಾಗ ಯಾವುದೇ ತಪ್ಪನ್ನು ಮಾಡದೆ ವ್ಯಕ್ತಿಯನ್ನು ಬಂಧನದಲ್ಲಿಟ್ಟಿದ್ದರೆ ಆ ವ್ಯಕ್ತಿಯನ್ನು ಬಿಡುಗಡೆ ಮಾಡುವಂತೆ ಏನು ಮಾಡ್ತದೆ ಹೆಬಿಯಸ್ ಕಾರ್ಪಸ್ ನೋಟಿಸ್ ಮಾಡಬಹುದು ಅಂತಕ್ಕಂಥದ್ದು. ಈ ರೀಟನ್ನು ಖೈದಿ ಅಥವಾ ಖೈದಿಗಳಿಗೆ ಸಂಬಂಧಿಸಿದ ಯಾವ ವ್ಯಕ್ತಿ ಸಲ್ಲಿಸಬಹುದು. ಹೆಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು ಬಂಧನದಲ್ಲಿರ್ತಕ್ಕಂಥ ವ್ಯಕ್ತಿ ಕೂಡ ಸಲ್ಲಿಸ್ಬೋದು, ಅಥವಾ ಆ ವ್ಯಕ್ತಿಗೆ ಸಂಬಂಧಪಟ್ಟ ಯಾರೇ ಒಬ್ಬರ ಸಂಬಂಧಿಕರು ಈ ಒಂದು ಹೆಬಿಯಸ್ ಕಾರ್ಪಸ್ ರೀಟನ್ನು ಸಲ್ಲಿಸಬಹುದು ಅಂತಕ್ಕಂಥದ್ದು ಇಲ್ಲಿ ಆದೇಶಿಸುತ್ತದೆ. ಇನ್ನು ಎರಡನೇದಾಗಿ ಮ್ಯಾಂಡಮಸ್ ಅಂತಕ್ಕಂಥದ್ದು ನೋಡ್ತೀವಿ. ಸರ್ಕಾರಿ ಅಧಿಕಾರಿಗಳು ತನ್ನ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸದಿದ್ದಲ್ಲಿ ಸಂಬಂಧಪಟ್ಟವರ ತಮ್ಮ ಕರ್ತವ್ಯ ನಿರ್ವಹಿಸಲು ಆದೇಶ ನೀಡುವುದು ಅಂತಕ್ಕಂಥದ್ದು. ಯಾವುದೇ ಒಂದು ಇಲಾಖೆಯಲ್ಲಿ ಒಬ್ಬ ಅಧಿಕಾರಿ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ನಿರಾಕರಿಸಿದರೆ ಆ ವ್ಯಕ್ತಿಯ ವಿರುದ್ಧ ನೀವೇನು ಮಾಡ್ಬೋದು, ಮ್ಯಾಂಡಮಸ್ ರೀಟನ್ನು ಹೊರಡಿಸಬಹುದು. ಆ ವ್ಯಕ್ತಿ ನಿಮಗೆ ಆ ಕೆಲಸ ಮಾಡಿ ಕೊಡಲ್ ಕೊಡೋದಿಲ್ಲ ಅಂತೇಳಿ ನಿರಾಕರಿಸಿದಾಗ ಮಾತ್ರ ಈ ರೀಟನ್ನು ಹೊರಡಿಸಬಹುದು ಅಂತಕ್ಕಂಥದ್ದು. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತದೆ, ರಾಷ್ಟ್ರಪತಿ, ರಾಜ್ಯಪಾಲ ಮತ್ತು ಖಾಸಗಿ ವ್ಯಕ್ತಿಗಳಿಗೆ ಈ ರೀಟ್ಗಳನ್ನು ಹೊರಡಿಸುವಂತಿಲ್ಲ ಅಂತಕ್ಕಂಥದ್ದು. ಸರ್ಕಾರಿ ಅಧಿಕಾರಿಗಳಿಗೆ ಹೊರಡಿಸ್ಬೋದು, ಮುಖ್ಯವಾಗಿ ರಾಜ್ಯಪಾಲರು, ರಾಷ್ಟ್ರಪತಿಗಳಿಗೆ ಈ ರೇಟ್ಗಳನ್ನು ಅನ್ವಯವಾಗುವುದಿಲ್ಲ, ಯಾವುದೇ ಮತ್ತು ಖಾಸಗಿ ವ್ಯಕ್ತಿಗಳಿಗೆ ಅನ್ವಯವಾಗುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಇನ್ನು ಕೋ ವಾರೆಂಟು ಅಂತಕ್ಕಂಥದ್ದು, ಮೂರನೇದಾಗಿ ಕೋ ವಾರೆಂಟು ಅಂತಕ್ಕಂಥ ನೋಡ್ತೀವಿ. ಸಾರ್ವಜನಿಕ ಕಚೇರಿಯನ್ನು ಅಕ್ರಮವಾಗಿ ಖಾಸಗಿ ವ್ಯಕ್ತಿಯೊಬ್ಬ ವಹಿಸಿಕೊಂಡಾಗ ಆ ವ್ಯಕ್ತಿ ವಿರುದ್ಧ ನಾವು ಈ ರೀಟನ್ನು ಹೊರಡಿಸಬಹುದು, ಕೋ ವಾರೆಂಟು ಅಂತಕ್ಕಂಥದ್ದು. ಕಚೇರಿಯನ್ನು ಸಂವಿಧಾನ ಅಥವಾ ಕಾನೂನು ಅಡಿಯಲ್ಲಿ ರಚಿಸಲಾಗಿದೆ, ಆದರೆ ಕಚೇರಿಯನ್ನು ಹೊಂದಿರುವ ವ್ಯಕ್ತಿ ಹುದ್ದೆಯನ್ನು ಆಕ್ರಮಿಸಲು ಅರ್ಹತೆ ಪೂರೈಸುವುದಿಲ್ಲ ಅಂದಾಗ, ಯಾವುದೇ ವ್ಯಕ್ತಿಯೊಬ್ಬ ಅರ್ಹತೆ ಇಲ್ಲದ ವ್ಯಕ್ತಿಯನ್ನು ಆ ಒಂದು ಹುದ್ದೆಯಲ್ಲಿ ನೇಮಕ ಮಾಡಿಟ್ಟಾಗ ನೀವು ಆ ಒಂದು ವ್ಯಕ್ತಿ ವಿರುದ್ಧ ಕೋ ವಾರೆಂಟನ್ನು ಹೊರಡಿಸಬಹುದು ಅಂತಕ್ಕಂಥದ್ದು. ಕಚೇರಿಯಿಂದ ಉಂಟಾಗುವ ಕರ್ತವ್ಯಗಳು ಸಾರ್ವಜನಿಕವಾಗಿರಬೇಕು, ಇಲ್ಲವಾದರೆ ಈ ರೀಟನ್ನು ಹೊರಡಿಸಬಹುದು. ಕಚೇರಿಯ ಉಂಟಾಗುವ ಕರ್ತವ್ಯಗಳು ಸಾರ್ವಜನಿಕವಾಗಿರಬೇಕು, ಇಲ್ಲವಾದರೆ ಈ ಕೋ ವಾರೆಂಟ್ ಅಂತಕ್ಕಂಥ ರೀಟನ್ನು ಹೊರಡಿಸಬಹುದು ಅಂತಕ್ಕಂಥದ್ದು ಮುಖ್ಯ ಇದರ ಉದ್ದೇಶವಾಗಿದೆ. ಮುಂದೆ ನೋಡೋಣ ಸರ್ಸಿಯೋರರಿ ಅಂತಕ್ಕಂಥದ್ದು. ಎಸ್, ಕೆಳ ನ್ಯಾಯಾಲಯವು ನ್ಯಾಯ ವ್ಯಾಪ್ತಿ ಇಲ್ಲದೆ ಕಾರ್ಯನಿರ್ವಹಿಸಿದಾಗ ಅಥವಾ ಅದರ ಅಧಿಕಾರ ವ್ಯಾಪ್ತಿಯನ್ನು ಮಿತಿಗಳನ್ನು ತಪ್ಪಾಗಿ ಲೆಕ್ಕ ಹಾಕಿದಾಗ ಸರ್ಸಿಯೋರರಿಯನ್ನು ಹೊರಡಿಸಬಹುದು ಅಂತಕ್ಕಂಥದ್ದು. ಎರಡನೇದಾಗಿ ಕೆಳ ನ್ಯಾಯಾಲಯದ ಅದು ಅರ್ಹವಾಗಿರುವ ಅಧಿಕಾರ ವ್ಯಾಪ್ತಿ ಮಿತಿಗಳನ್ನು ದಾಟಿದಾಗ ಅಂತಕ್ಕಂಥದ್ದು. ಒಬ್ಬ ಕೆಳ ಜಿಲ್ಲಾ ನ್ಯಾಯಾಲಯ ಆಗಿರ್ತದೆ, ತಾಲೂಕು ಮಟ್ಟದಲ್ಲಿ ತಾಲೂಕು ನ್ಯಾಯಾಲಯ ಇರ್ತವೆ, ಅವುಗಳ ವ್ಯಾಪ್ತಿಯನ್ನು ಮೀರಿ ಆದೇಶಗಳನ್ನು ನೀಡಿದಾಗ ನೀವು ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ಮೇಲ್ಮಟ್ಟದ ನ್ಯಾಯಾಲಯಗಳಿಗೆ ನಿಮ್ಮ ಒಂದು ರೀಟನ್ನು ಹೊರಡಿಸ್ಬೋದು, ಸರ್ಸಿಯೋರರಿ ಅಂತಕ್ಕಂಥದ್ದು. ಅಲ್ಲಿ ನಿಮಗೆ ನ್ಯಾಯವನ್ನು ರಕ್ಷ ದೊರಕಿಸಿಕೊಳ್ಳಬಹುದು ಅಂತಕ್ಕಂಥದ್ದು. ಇನ್ನು ಅಧೀನ ನ್ಯಾಯಾಲಯದಾಗ ಕಾನೂನು ಕಾರ್ಯವಿಧಾನಗಳು ನಿಯಮಗಳು ಹಿಡಿದಿಟ್ಟುಕೊಳ್ಳಲಾಗುವುದಿಲ್ಲ ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅಧೀನ ನ್ಯಾಯಾಲಯಗಳು ನೈಸರ್ಗಿಕ ನ್ಯಾಯಾಲಯದ ತತ್ವಗಳ ಉಲ್ಲಂಘಿಸಿದಾಗ ಏನು ಮಾಡ್ತಾರೆ, ಸುಪ್ರೀಂ ಹೈಕೋರ್ಟಿನ ಕೆಳಗಡೆ ಹಲವಾರು ನ್ಯಾಯಾಲಯಗಳನ್ನು ನೋಡ್ತೀವಿ. ಆ ನ್ಯಾಯಾಲಯಗಳು ಏನು ಮಾಡ್ತವೆ, ನೈಸರ್ಗಿಕ ನ್ಯಾಯ ತತ್ವಗಳನ್ನು ಉಲ್ಲಂಘಿಸಿದಾಗ ಯಾವುದೇ ಕಾರ್ಯವಿಧಾನಗಳನ್ನು ನಿರ್ದಿಷ್ಟ ಸಂದರ್ಭಗಳಲ್ಲಿ ಪೂರೈಸದಿದ್ದಾಗ ನೀವೇನು ಮಾಡ್ಬೋದು, ಈ ಸರ್ಸಿಯೋರರಿ ಅಂತಕ್ಕಂಥದ್ದು ಒಂದು ರಿಟನ್ನು ಹೊರಡಿಸಬಹುದು ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗಿದೆ. ಇನ್ನು ಪ್ರೊಹಿಬಿಷನ್ ಅಂತಕ್ಕಂಥದ್ದು ಕೆಳಮಟ್ಟದ ನ್ಯಾಯಾಲಯವು ಅಂತಿಮ ಆದೇಶವನ್ನು ಹೊರಡಿಸುವ ಮೊದಲು ಉನ್ನತ ನ್ಯಾಯಾಲಯಗಳು ರೀಟ್ ರೀಟನ್ನು ನೀಡುತ್ತವೆ ಅಂತಕ್ಕಂಥದ್ದು. ಅಂದರೆ ಈ ಒಂದು ಆದೇಶ ಪ್ರೊಹಿಬಿಷನ್ ಅಂತಕ್ಕಂಥದ್ದು ಕೆಳ ನ್ಯಾಯಾಲಯವು ಅಂತಿಮ ಆದೇಶವನ್ನು ಹೊರಡಿಸುವ ಮೊದಲು ಏನು ಮಾಡ್ತವೆ, ಉನ್ನತ ನ್ಯಾಯಾಲಯಗಳಿಗೆ ಸಮಾಲೋಚನೆ ಮಾಡಿಬಿಟ್ಟು ಆದೇಶವನ್ನು ಹೊರಡಿಸ್ತಕ್ಕಂಥದ್ದು ಈ ಒಂದು ರೀಟನ್ನು ಹೇಳಲಾಗುತ್ತದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ನಾವು ಮೂಲಭೂತ ಹಕ್ಕುಗಳ ಒಂದು ವಿಚಾರವಾಗಿ ಡಿಸ್ಕಷನ್ ಮಾಡಿದ್ವಿ. ಈ ಎಲ್ಲ ಮಾಹಿತಿ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.